ನಟ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂಪುಟ ಸಭೆಯಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗಿದೆ. ಅನೌಪಚಾರಿಕವಾಗಿ ಮುಖ್ಯಮಂತ್ರಿಗಳು ಎಲ್ಲ ಸಚಿವರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ ಅನ್ನುವಂಥ ವಿವರ ಸಿಗ್ತಾ ಇದೆ. ಸಂಪುಟ ಸಭೆಯಲ್ಲೂ ಕೂಡ ಈ ವಿಚಾರ ಸದ್ದು ಮಾಡ್ತು. ಇಂಥದಂಥ ಕ್ರೌರ್ಯವನ್ನ, ಕ್ರೂರತನವನ್ನ ನಾನು ನೋಡಿಯೇ ಇಲ್ಲ ಅನ್ನುವಂಥ ಮಾತನ್ನ ಮುಖ್ಯಮಂತ್ರಿಗಳು ಸಭೆಯಲ್ಲಿ ವ್ಯಕ್ತಪಡಿಸಿದ್ರು ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಬಗ್ಗೆ ಯಾರೂ ಮಾತನಾಡಬೇಡಿ, ಅನಗತ್ಯವಾಗಿ ಸುಮ್ಮನೆ ಯಾರು ಏನೋ ಮಾತಾಡೋಕೆ ಹೋಗಿ ಅದಾದ ನಂತರ ವಿವಾದ ಆಗ್ಬೋದು, ಸರ್ಕಾರಕ್ಕೂ ಇದಕ್ಕೂ ಯಾವುದೇ ರೀತಿಯಂಥ ಸಂಬಂಧ ಇಲ್ಲ, ಹೀಗಾಗಿ ಇದಕ್ಕೆ ಪರನೂ ಇಲ್ಲ ವಿರೋಧ ಇಲ್ಲ, ಕಾನೂನು ಏನಿದೆಯೋ ಅದರ ಪ್ರಕಾರ ನಾವು ಕ್ರಮ ಕೈಗೊಳ್ತೀವಿ, ಹೀಗಾಗಿ ಕಾನೂನಾತ್ಮಕವಾಗಿ ಏನೇನು ಕ್ರಮ ಆಗಬೇಕು ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದೀವಿ, ಹೀಗಾಗಿ ಅನಗತ್ಯವಾಗಿ ಯಾರೂ ಮಾತಾಡಬೇಡಿ, ಕಾನೂನು ತನ್ನ ಕೆಲಸವನ್ನು ತಾನಾಗೇ ಮಾಡುತ್ತೆ, ಯಾವುದೇ ಚರ್ಚೆ ಅಗತ್ಯತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ಇನ್ನು ಸಂಪುಟ ಸಭೆ ಆರಂಭದಲ್ಲೇ ಸಚಿವರಿಗೆ ಸಿದ್ದರಾಮಯ್ಯ ತಾಕೀತನ್ನು ಮಾಡಿದ್ರು. ಸಿದ್ದರಾಮಯ್ಯ ಸೂಚನೆ ನಂತರ ಯಾವ ಸಚಿವರು ಕೂಡ ಈ ವಿಚಾರದಲ್ಲಿ ತುಟಿಕ್ ಪಿಟಿಕ್ ಅಂತ ಹೇಳ್ತಾ ಇಲ್ಲ. ಒಟ್ಟಿನಲ್ಲಿ ಇದರ ವಿವರವನ್ನು ಕೂಡ ಅವ್ರು ಹಂಚ್ಕೊಂಡಿದ್ದಾರೆ. ಇಂತಹ ಕ್ರೌರ್ಯವನ್ನು ನಾನು ನೋಡಿಯೇ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈಗ ಸಿದ್ದರಾಮಯ್ಯನವರು ಸಂಪುಟ ಸಭೆಯಲ್ಲಿ ವ್ಯಕ್ತಪಡಿಸಿರುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಒಟ್ಟಿನಲ್ಲಿ ಅವರು ಕೂಡ ಆಘಾತವನ್ನು ವ್ಯಕ್ತಪಡಿಸಿದ್ದಾರೆ. ಈ ಥರ ಅಮಾನುಷವಾದಂಥ ಕೃತ್ಯವನ್ನು ಮಾಡಿದ್ದಾರೆ, ಈ ರೀತಿಯಾದಂಥ ದೌರ್ಜನ್ಯ, ಈ ರೀತಿಯಾದಂಥ ಈ ಒಂದು ಕ್ರೌರ್ಯ ಇದೆಯಲ್ಲ, ಆ ಕ್ರೂರತನ, ಇಷ್ಟೊಂದು ಕ್ರೂರವಾಗಿ ಅವರನ್ನು ಹಲ್ಲೆ ಮಾಡೋದು, ಕ್ರೂರವಾಗಿ ಅವರನ್ನು ಸಾಯಿಸೋದು ನಾನು ನೋಡಿಯೇ ಇಲ್ಲ ಅನ್ನುವಂಥ ಮಾತನ್ನು ಕೂಡ ಈಗ ಮುಖ್ಯಮಂತ್ರಿಗಳು ಸಂಪುಟ ಸಭೆಯಲ್ಲಿ ವ್ಯಕ್ತಪಡಿಸಿರುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಬಗ್ಗೆ ಇನ್ನಷ್ಟು ವಿವರವನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಸಹಜವಾಗಿಯೇ ರಾಜ್ಯದಲ್ಲಿ ಚರ್ಚೆ ಆಗುವಂಥ ವಿಚಾರನೇ ಇದು. ರಾಜ್ಯದ ಮನೆ ಮನೆಗಳಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗ್ತಾ ಇದೆ. ನಿನ್ನೆ ಸಂಪುಟ ಸಭೆಯಲ್ಲಿ ಹೇಗೆ ಪ್ರಸ್ತಾಪ ಆಯಿತು, ಏನೆಲ್ಲ ವಿವರಗಳನ್ನ ಮುಖ್ಯಮಂತ್ರಿಗಳು ಹಂಚಿಕೊಂಡ್ರು ಅಂದ್ರೆ ಆ ಒಂದು ಪ್ರಸಂಗವನ್ನ, ಆ ಒಂದು ಪರಿಸ್ಥಿತಿಯನ್ನ ವಿವರಿಸಬಹುದಾ?
ಎಸ್ ಪ್ರಮೋದ್, ಅಂದ್ರೆ ದರ್ಶನ್ ಗ್ಯಾಂಗ್ ಅಂಡ್ ಅವರ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ನಡೆದಂತಹ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಚರ್ಚೆ ಆಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅವರ ಸಚಿವರುಗಳು ಕೂಡ ಒಂದ್ ರೀತಿ ಕ್ಲಾಸ್ ತೆಗೆದುಕೊಟ್ರು ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗ ಸಚಿವರ ಹೆಸರುಗಳು ಕೂಡ ಕೇಳಿ ಬರ್ತಾ ಇತ್ತು. ಪ್ರಭಾವಿ ಸಚಿವರು ದರ್ಶನ್ ಕೊಲೆ ಕೇಸಲ್ಲಿ ಅಂದ್ರೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಒತ್ತಡ ಹಾಕ್ತಾರೆ ಅನ್ನೋ ವಿಚಾರವಾಗಿ ಕೂಡ. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಕ್ಯಾಬಿನೆಟ್ ಸಭೆಯಲ್ಲೂ ಕೂಡ ಚರ್ಚೆ ಆಗಿರುವಂತದ್ದು. ಸಿಎಂ ಸಿದ್ದರಾಮಯ್ಯ ಅವರು ಯಾರು ಕೂಡ ಅನಗತ್ಯವಾಗಿ ಒಂದು ಹೇಳಿಕೆಗಳನ್ನ ಕೂಡ ಕೊಡಬೇಡಿ, ಅದು ಪಾಸಿಟಿವ್ ಆಗಿರ್ಬೋದು ಅಥವಾ ನೆಗೆಟಿವ್ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಒಂದು ಮಾತನ್ನ ಹೇಳಬೇಡಿ ಅನ್ನೋ ಮಾತನ್ನು ಕೂಡ ಹೇಳಿರುವಂತದ್ದು. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ಅಂದ್ರೆ ಸಚಿವರುಗಳು ಕೂಡ ಪ್ರಮುಖವಾದಂತ ಕೆಲವು ಹೆಸರುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಆ ಸಚಿವರುಗಳೆಲ್ಲವೂ ಕೂಡ ಒಂದ್ ರೀತಿ ಪರೋಕ್ಷವಾಗಿ ಸಿಎಂ ಸಿದ್ದರಾಮಯ್ಯ ಒಂದು ರೀತಿ ಟಾಂಗ್ ಕೊಟ್ಟರು ಅಂತ ಹೇಳ್ಬೋದು. ಅಂದ್ರೆ ಇಷ್ಟೊಂದು ಕ್ರೂರವಾದಂತಹ ಕೃತ್ಯವನ್ನು ನಾನು ಎಲ್ಲೂ ಕೂಡ ನೋಡಿಲ್ಲ ಅಂತ. ಯಾಕಂದ್ರೆ ವಿಡಿಯೋಗಳನ್ನು ಕೂಡ ಸಿದ್ದರಾಮಯ್ಯ ಅವರು ಗಮನಿಸಿದ್ದಾರೆ. ಇಂತಹ ಒಂದು ಘಟನೆಯನ್ನು ಕೂಡ ನಾನು ಎಲ್ಲೂ ಕೂಡ ನೋಡಿಲ್ಲ. ಕಾನೂನು ಇದೆ, ಕಾನೂನು ಪ್ರಕಾರ ಅವರಿಗೆ ಶಿಕ್ಷೆ ಆಗುತ್ತೆ. ತಾವ್ಯಾರು ಕೂಡ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ಕೊಡಬೇಡಿ, ಮಾಧ್ಯಮಗಳ ಮುಂದೆ ಒಂದು ಬಹಿರಂಗವಾಗಿ ಹೇಳಿಕೆಯನ್ನ ಕೂಡ ಕೊಡಬೇಡಿ ಅನ್ನೋ ಒಂದು ಸೂಚನೆಯನ್ನು ಕೂಡ ತನ್ನ ಕ್ಯಾಬಿನೆಟ್ನ ಸಚಿವರು ಕೂಡ ರವಾನೆ ಮಾಡಲಾಗಿರುವಂತದ್ದು. ಹೀಗಾಗಿ ನಿನ್ನೆಯೂ ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಈ ಒಂದು ಚರ್ಚೆ ಕೂಡ ಆರಂಭಿಕದಲ್ಲಿ ಅನೌಪಚಾರಿಕವಾಗಿ ಕೂಡ ಆಗಿರುವಂತದ್ದು. ಅಂದ್ರೆ ಈಗ ದರ್ಶನ್ ಕೂಡ ಈಗ ಬಂಧನ ಆಗುವಂತ ಪ್ರಕರಣದ ವೇಳೆ ದೊಡ್ಡವರು ಹೇಳಿಲ್ಲ ಅನ್ನೋ ಒಂದು ಮಾತನ್ನು ಕೂಡ ಹೇಳ್ತಾರೆ. ಹೀಗಾಗಿ ಒಂದಷ್ಟು ಸಚಿವರ ಹೆಸರು ಕೂಡ ಕೇಳಿ ಬರ್ತಾ ಇರುವಂತದ್ದು. ಅಂದ್ರೆ ಈಗ ಸಚಿವರು ಅದರ ಮೇಲೆ ಒತ್ತಡ ಹಾಕ್ತಾರೆ ಕೇಸ್ ಮೇಲೆ ತಣ್ಣಗಾಗಿ ಹೊಸಬೇಕು ಅಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಕೂಡ ಈಗ ಸಿಎಂ ಕೂಡ ನಿನ್ನೆ ಒಂದು ಕ್ಯಾಬಿನೆಟ್ ಸಭೆಯಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತ ಸಚಿವರು ಯಾರು ಕೂಡ ಅನಗತ್ಯವಾಗಿ ಪ್ರವೇಶ ಮಾಡಬೇಡಿ, ಹೇಳಿಕೆಗಳನ್ನ ಕೂಡ ಕೊಡಬೇಡಿ ಅನ್ನೋ ಒಂದು ಮಾತನ್ನ ಕೂಡ ಹೇಳುವಂತ ಜೊತೆಗೆ ಸಚಿವರಿಗೆ ಕೂಡ ತಾಕೀತನ್ನು ಕೂಡ ಮಾಡಿರುವಂತದ್ದು. ಪ್ರಮೋದ್.
Okay, thank you. ನೀವು ಕೂಡ ರಿಪೋರ್ಟ್ ಮಾಡಿರುವಂಥದ್ದು ಅನಿಲ್.